ನಮಸ್ಕಾರ ಟೀಚರ್ ಅವರಿಗೆ ಮೊಟ್ಟೆ ಕೊಡ್ತಾರಾ ಮಂಗಳವಾರ ಶುಕ್ರವಾರ ಓಕೆ ಮತ್ತೆ ಮಧ್ಯಾಹ್ನ ಊಟ ಎಲ್ಲ ಚೆನ್ನಾಗಿತ್ತಾ ಓಕೆ ಬೆಳಗ್ಗೆ ಐದು ದಿವಸ ಹಾಲು ಕೊಡ್ತಾರಲ್ಲ ಈಗ ಇಪ್ಪತ್ತೆರಡನೇ ತಾರೀಕಿಂದ ಎಲ್ಲರಿಗೂ ಇಪ್ಪತ್ತೆರಡು ಒಂದು ದಿವಸ ಹೆಚ್ಚು ಕಮ್ಮಿ ಆಗ್ಬೋದು ರಾಗಿ ಮಾಲ್ಟ್ ಅಂತ ಹೇಳಿ ಬೆಳಗ್ಗೆ ವಾರದಲ್ಲಿ ಮೂರು ದಿವಸ ಕೊಡ್ತಾರ ಇನ್ಮೇಲೆ ಓಕೆನಾ ಚೆನ್ನಾಗಿ ಓದಬೇಕು

ಈಗ ನಿಮ್ದು ಜಿ ಪಿ ಎಸ್ ಓಕೆ ನೋ ಪ್ರಾಬ್ಲಮ್ ನಿಮ್ಮ ಫೋನ್ ನಂಬರ್ ಇದೆಯಾ ನಿಮ್ಮ ಹೆಸರು ಗುರುಪ್ರಸಾದ್ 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 ಏನ್ ಓಕೆ ನಾನು ನೋಡ್ತೀನಿ ನೀವು ಹಂಡ್ರೆಡ್ ಪರ್ಸೆಂಟ್ ಬ್ಲೈಂಡ್ ಇರೋದ್ರಿಂದ ನಾನು ಕೇಸ್ ತರ ನೀವು ಓಡಾಡ್ಬೇಕಾದ್ರೆ ಹುಷಾರು ಹುಷಾರ್ ಇಲ್ಲಿ ಹೊಡೆದೋಗಿಲ್ಲ ಇಲ್ಲಿ

ತಿರ್ಗೆ ಎಲ್ಲ ಮಾಡಿ ಪಸ್ಟ್ ಲೈನ್ ಮಾಡಿ ಬೆಂಚ್ ಬೇಕಾ ಓಕೆ ಟೇಬಲ್ ಬೆಂಚ್ ಮಾಡಿಸ್ಕೊಡ್ತೀನಿ ಎಕ್ಸ್ಟ್ರಾ ಕೊಡ್ತೀನಿ ಸರ್ಕಾರದಿಂದಲೇ ಕೊಡ್ತೀನಿ ನಾನು ಈ ವರ್ಷ ಎಲ್ಲಾ ಶಾಲೆಯಲ್ಲೂ ಸರ್ಕಾರಿ ಶಾಲೆಯಲ್ಲಿ ಬೆಂಚ್ ಟೇಬಲ್ ಇರುತ್ತೆ ನೀವು ಯೂನಿವರ್ಸಿಟಿ ಬೆಲೆ ಕೊಡಂಗಿಲ್ಲ ಸ್ವಲ್ಪ ಟೈಮ್ ಕೊಡಿ ನನಗೆ ಓಕೆ ಸರ್ ಟೈಮ್ ಮಾಡ್ತೀನಿ ಬಟ್ ನೀವು ಪೀಟಿ ಓದ್ತಾ ಇದ್ರಲ್ಲ ಗ್ರೇಟ್ ಇಲ್ಲಿ ಎಲ್ಲ ಕನ್ವಿನಿಯನ್ಸ್ どういうことですか ಲಾಸ್ಟ್ ಗ್ರಾಮ ಪಂಚಾಯತಿ ಅಡಿಗೆ ಮನೆಯು ನೆರೆಗಲ್ಲಿ ತಗೋಬಹುದು ಕಾಂಪೌಂಡ್ ನೆರೆಗಬಹುದು ಮಾಡಿದ್ದೀರಾ ಮಾಡ್ತಾ ಓಕೆ ಸರ್ಕಾರಕ್ಕೆ ಸೇರಿರೋದು ಅಂದ್ರೆ ಅವ್ರು ನಾಚಾ ಹಾಕ್ಬೇಕು ಮರ್ಯಾದಿಂದ ಕಾಂಪೌಂಡ್ ಇಲ್ಲಿ ಕಾಂಪೌಂಡ್ ಈಗ ಇರೋ ಫಂಡ್ಸ್ ಕಾಂಪೌಂಡ್ ಹಾಕ್ಸಿ ಫಸ್ಟ್ ಇದಕ್ಕೆ ಫಂಡ್ಸ್ ಇದೆಯಾ ಯಾಕೆ ಇವತ್ತು ನಾಳೆ ಸಂಡೇ ಇವತ್ತು ಸರಿ ಏನೀಗ ಸೋಮವಾರ ಬೆಳಿಗ್ಗೆ ಮಾತಾಡಿ ಅವ್ರು ಏನೇನು ಹೇಳಿದಾರ ನನಗೆ ಅದನ್ನೆಲ್ಲ ಮಾಡಿಸ್ಕೊಡ್ಬೇಕು ಕಾಂಪೌಂಡ್ದು ಮಾಡಿ ಕಾಂಪೌಂಡು ಮಾಡಿ ಮತ್ತೆ ರೂಮ್ಸ್ ನೀವು ಬಂದು ನೋಡಿ ರೂಮ್ಸ್ ಗೊತ್ತಾಗುತ್ತೆ ತೆಂಗಿದೆ ಮಾಡಿ ನೀವು ನನಗೆ ರಿಪೋರ್ಟ್ ನಾಳೆ ಸೋಮವಾರ ಅಸೆಂಬ್ಲಿ ಇರ್ತದೆ ಮಧ್ಯಾಹ್ನ ನನಗೆ ಒಂದು ಎರಡು ಗಂಟೆ ಮೂರು ಗಂಟೆ ಒಳಗೆ ರಿಪೋರ್ಟ್ ಬೇಕು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಇಲ್ಲಿ ಬರಬೇಕು ನೀವು ಓದ್ಬೇಕು ಓಕೆ ಖುಷಿ ಆಯ್ತು ನಿಮ್ಮನ್ನೆಲ್ಲ ಭೇಟಿ ಮಾಡಿ